ರುಚಿ ರುಚಿಯಾಗಿರುವಂತಹ ಮಸಾಲೆ ಮಜ್ಜಿಗೆಯ ಸೀಕ್ರೆಟ್ ಗೊತ್ತಾಗಬೇಕಾ? ಹಾಗೆಯೇ ಮಸಾಲೆ ಮಜ್ಜಿಗೆಯನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮನೆಯಲ್ಲಿ ಮಾಡ್ಕೋಬೇಕಾ? ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಮಸಾಲ ಮಜ್ಜಿಗೆಯನ್ನು ಮಾಡುವಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ಇನ್ನೂ ಒಂದು ಏನು ಅಂತಂದರೆ, ಈ ಮಸಾಲ ಮಜ್ಜಿಗೆಗೆ ಹಾಕುವಂಥ ಒಂದು ಸೀಕ್ರೆಟ್ ಮಸಾಲದ ರೆಸಿಪಿಯನ್ನು ಕೂಡ ಹೇಳ್ತಾ ಇದ್ದೇನೆ. ನೀವು ಹೋಟೆಲ್ಗಳಲ್ಲಿ ಅಥವಾ ಈ ಹೊರಗಡೆ ಕುಡಿತೀರಲ್ಲೋ ಮಸಾಲೆ ಮಜ್ಜಿಗೆ, ಅದಕ್ಕಿಂತನೂ ಡಬಲ್ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ನೋಡಿ ಒಂದ್ಸತಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಮಸಾಲೆ ಮಜ್ಜಿಗೆನ ಮಾಡೋದಕ್ಕೆ ನಾನು ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಮೊಸರನ್ನು ತಗೊಂಡಿದ್ದೇನೆ. ಈಗ ಇದಕ್ಕೊಂದು ಮಸಾಲೆ ಪುಡಿಯನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಸ್ಟೌವಲ್ಲಿ ಪಾತ್ರೆನ ಇಟ್ಬಿಟ್ಟು, ಅಂದರೆ ಒಗ್ಗರಣೆ ಹಾಕೋದು ಯಾವುದಾದ್ರೂ ಓಕೆ, ನಮಗೆ ಕೊತ್ತಂಬರಿ ಮತ್ತು ಜೀರಿಗೆನ ಒಂದು ಸ್ವಲ್ಪ ಹುರಿದ್ಕೋಬೇಕಾಗುತ್ತೆ. ಒಂದು 4 ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕೊತಾ ಇದ್ದೇನೆ. ಹಾಗೆಯೇ 2 ಚಮಚದಷ್ಟು ಜೀರಿಗೆನ ಹಾಕೊತಾ ಇದ್ದೇನೆ. ಒಂದು 4 ಲವಂಗ. ಇಷ್ಟನ್ನು ತುಂಬಾ ಚೆನ್ನಾಗಿ ಹುರಿದ್ಕೋಬೇಕು. ಎಣ್ಣೆ ಹಾಕಿ ನೀವು ಹುರಿದ್ಕೊಳ್ಳುವಂಗಿಲ್ಲ. ಹಾಗೆಯೇ ಇದೇನಂತಂದರೆ ನಮ್ಮ ದೇಹಕ್ಕೆ ತಂಪಾಗಿಡ್ಲಿಕ್ಕೂ ತುಂಬಾ ಒಳ್ಳೆಯದು. ಕೊತ್ತಂಬರಿ ಮತ್ತು ಜೀರಿಗೆ ಮಸಾಲ ಮಜ್ಜಿಗೆಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇನ್ನೊಂದು ಕೇಳ್ಬೋದು, ಇಷ್ಟೆಲ್ಲ ಒಟ್ಟಿಗೆ ಹಾಕ್ತೀರಾ ಮೇಡಮ್ ಅಂತ. ಅಲ್ಲ, ಈ ಪುಡಿಯನ್ನು ಒಂದ್ಸರಿ ಮಾಡಿ ಇಟ್ಕೊಳ್ಳೋಣ. ನಮಗೆ ದಿನ ನಾವು ಮಜ್ಜಿಗೆ ಮಾಡುವಾಗ ಜಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡು ಸುಲಭವಾಗಿ ನಾವು ಮಸಾಲೆ ಮಜ್ಜಿಗೆನ ರೆಡಿ ಮಾಡ್ಕೋಬೋದು. ನೋಡಿ, ಜೀರಿಗೆ ಪರಪರ ಅಂತ ಹೇಳ್ತಾ ಇದೆಯಲ್ಲ, ಅಷ್ಟು ಹುರಿದ್ಕೋಬೇಕಂದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಆಗ ಇಷ್ಟು ಸಾಕು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಹುರಿದ್ಬಿಟ್ಟು ಒಂದು ಬೇರೆ ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ನೀವು ಅದೇ ಪಾತ್ರೆಯಲ್ಲಿ ಇಟ್ಟರೆ ಅದು ಕರಟಿ ಹೋಗುತ್ತೆ. ಕರಟಿ ಹೋದರೆ ನಿಮಗೆ ಆ ಪೌಡರ್ದು ರುಚಿ ಇದೆಯಲ್ವ ಚೇಂಜ್ ಆಗೋಗುತ್ತೆ, ಅಂದರೆ ಕಹಿ ಬರುತ್ತೆ. ಅದರಿಂದ ನೀಟಾಗಿ ನೋಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಿಸಿ ಇರುವಾಗ ನಾವಿದನ್ನ ಪುಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ತಾ ಇದ್ದೇನೆ. ನೋಡಿ, ಪುಡಿ ಮಾಡಿಕೊಂಡು ಈ ಮಸಾಲ ಮಜ್ಜಿಗೆದು ಪೌಡರ್ ರೆಡಿ ಮಾಡ್ಕೊಂಡಿದ್ದೇನೆ. ಇದು ಸಿಂಪಲ್ ಆಗಿರುವಂಥ ಹೆಲ್ದಿ ಆಗಿರುವಂಥ ಮಸಾಲ ಮಜ್ಜಿಗೆದು ಪುಡಿ. ಕೆಲವರು ಇದಕ್ಕೆ ಚಾಟ್ ಮಸಾಲ ಪುಡಿ, ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕ್ತಾರೆ. ಅದರಲ್ಲಿ ಏನೂ ಬೇಕಾಗಿಲ್ಲ, ಬರೀ ಇಷ್ಟಿದ್ರೂ ಕೂಡ ನಮಗೆ ಸಾಕಾಗುತ್ತೆ. ಇದನ್ನ ನೀವು ರೆಡಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕೊಂಡು ಇಟ್ಕೊಂಡ್ರೆ ಯಾವಾಗ ಯಾವಾಗ ಮಸಾಲೆ ಮಜ್ಜಿಗೆ ಮಾಡ್ಕೋಬೇಕು ಅಂತ ಅನಿಸುತ್ತೆ, ಆವಾಗ ನೀವು ಸ್ವಲ್ಪ ಹಾಕ್ಕೊಂಡು ನೀವು ಮಸಾಲೆ ಮಜ್ಜಿಗೆನ ರೆಡಿ ಮಾಡ್ಕೋಬೋದು. ಇವಾಗ ಮೊಸರನ್ನು ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಒಂದು ಬೌಲಷ್ಟು ಮೊಸರನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ತೊಳೆದುಕೊಂಡು ಹಾಕೊಳ್ಳಿ.
ಒಂದು ಸ್ವಲ್ಪ ಪುದೀನ ಸೊಪ್ಪು, ಇದನ್ನು ಕೂಡ ಅಷ್ಟೇ ನೀಟಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ. ಖಾರಕ್ಕೆ ಚಿಕ್ಕ ಚಿಕ್ಕದು 2 ಹಸಿಮೆಣಸಿನ್ಕಾಯಿನ ಹಾಕೊತಾ ಇದ್ದೇನೆ. ನಿಮಗೆ ಖಾರ ಕಮ್ಮಿ ಬೇಕು ಅಂತಂದರೆ ಹಸಿಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಶುಂಠಿನ ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. 2 ಲೋಟದಷ್ಟು ಮಸಾಲೆ ಮಜ್ಜಿಗೆನ ಮಾಡ್ಕೊತಾ ಇದ್ದೇನೆ. ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೊತಾ ಇದ್ದೇನೆ. ಉಪ್ಪು ಬೇಕಿದ್ದರೆ ನೀವು ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಈಗ ಇದನ್ನ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನ ಒಂದು ಪಾತ್ರೆಗೆ ಹಾಕೊತಾ ಇದ್ದೇನೆ. ಈಗ ನಮಗೆ ನೀರೆಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನೊಂದು ಅರ್ಧ ಚಮಚದಷ್ಟು ನಾವು ರೆಡಿ ಮಾಡ್ಕೊಂಡಿರುವಂತಹ ಮಸಾಲೆ ಮಜ್ಜಿಗೆದು ಪುಡಿಯನ್ನು ಹಾಕೊತಾ ಇದ್ದೇನೆ. ನೀವು ಒಂದು ಗ್ಲಾಸಿಗಾದರೆ 1/4 ಚಮಚದಷ್ಟು ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನಿಮಗೆ ಎಷ್ಟು ಬೇಕು ಚೆಕ್ ಮಾಡ್ಕೊಳ್ಳಿ. ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಇವಾಗ ನಾವಿದನ್ನ ಸರ್ವ್ ಮಾಡೋಣ. ನೋಡಿ, ಸುಡು ಬಿಸಿಲಿಗೆ ನಮ್ಮ ದೇಹನ ಕೂಲ್ ಕೂಲ್ ಆಗಿಡುವಂತಹ ಹಾಗೆಯೇ ನಮ್ಮ ಆರೋಗ್ಯನ ವೃದ್ಧಿ ಮಾಡುವಂತಹ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.